ಚಿಕ್ಕಮಗಳೂರಿನ ಕದ್ರಿಮಿದ್ರಿಯ ಕುವೆಂಪು ವಿದ್ಯಾನಿಕೇತನ ಶಾಲೆಯಲ್ಲಿ ಅಂತರ ಪ್ರೌಢಶಾಲಾ ಮಟ್ಟದ ವಿವಿಧ ಸ್ಪರ್ಧೆಗಳು ಶನಿವಾರ ನಡೆದವು. ಬೆಳಗಿನಿಂದ ಸಂಜೆಯವರೆಗೆ ನಡೆದ ಗಾಯನ, ಪ್ರಬಂಧ, ರಸಪ್ರಶ್ನೆ, ಚಿತ್ರಕಲೆ, ಚರ್ಚಾ ಸ್ಪರ್ಧೆಯಲ್ಲಿ ಇಪ್ಪತ್ತು ಶಾಲೆಗಳ ನೂರ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಪ್ರತಿಭೆ ಪ್ರದರ್ಶಿಸಿದರು. ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿ ಮಾತನಾಡಿದ ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕ ಎಂಆರ್ ಲೋಹಿತ್, ವಿದ್ಯಾರ್ಥಿಗಳು ತಮ್ಮ ಸರ್ವಾಂಗೀಣ ಬೆಳವಣಿಗೆಗಾಗಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಪಾಲ್ಗೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು. ಶಾಲೆಯ ಟ್ರಸ್ಟಿ ಅರ್ಚನಾ ಶಂಕರ್, ಕಾರ್ಯದರ್ಶಿ ಕೆಸಿ ಶಂಕರ್, ಪ್ರಾಂಶುಪಾಲ ರಾಘವೇಂದ್ರ, ಉಪ ಪ್ರಾಂಶುಪಾಲೆ ಶೆಮ್ಮಿ ಉಪಸ್ಥಿತರಿದ್ದರು. ವರದಿ ಸುಬ್ರಹ್ಮಣ್ಯ ಭಟ್, ಚಿಕ್ಕಮಗಳೂರು.
Tourism Department as Assistant Director. Shortly, there is no actually the head of the Deputy Director of Kuvempu Vidyaniketan Management, myself, staff, and all of you who have come here. I extend my warm welcome from bottom. I extend my warm welcome to our respected Secretary, dear Shankar sir. Welcome to all the invited schools, participants, and everyone who have come here. And
Yes, I know you are all waiting eagerly.
Round of applause. And the third place goes to Deepti Manan from J V S. Once again, uh, we would like to have the presence of art competition.
ಇಪ್ಪತ್ತಾರು ಶಾಲೆಯಿಂದ ಬಂದಂತಹ twenty six members twenty six ಕಾಲೇಜಿಂದ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳು, ಏನು ಎಜುಕೇಷನ್ ಓದೋದು ಒಂದೇ ಅಲ್ಲ, ಪ್ರತಿಯೊಂದು ಆಕ್ಟಿವಿಟೀಸಲ್ಲೂ ಕೂಡ ನಾವು ಭಾಗವಹಿಸಬೇಕು. ಈಗ ಯಾವುದೇ ಒಂದು ಸರ್ಕಾರದಲ್ಲಿ ರಿಕ್ರೂಟ್ಮೆಂಟ್ ಆಗಬೇಕಾದ್ರೆ ಪ್ರತಿಯೊಂದು ಕೂಡ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಒಂದು ಜನರಲ್ ನಾಲೆಡ್ಜ್ ಬಗ್ಗೆ ಒಂದು ಪೇಪರ್ ಇರುತ್ತೆ, ಇಲ್ಲ ಸಬ್ಜೆಕ್ಟ್ ಬಗ್ಗೆ ಕೆಲವೊಂದು, ಆ, ಅಂದ್ರೆ ನಿಮಗೆ ನ್ಯೂ ಟೈಪ್ಸು ಮತ್ತು ಎಸ್ಸೇ ಕಾಂಪಿಟೇಷನ್ ಟೈಪು ಕೂಡ ಏನಿರುತ್ತೆ, ಅದೇ ಥರ ಡಿಸ್ಕ್ರಿಪ್ಟಿವ್ ಆನ್ಸರ್ ಬರೀತಕ್ಕಂಥದ್ದು ಇರ್ತದೆ. ಕಾಮನ್ ಆಗಿ ಎಲ್ಲರೂ.